ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾರೆ, ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿದ್ದರೆ ನೀವೇನು ಬೇಕಾದರೂ ನೀವು ಬೇಡಿಕೊಳ್ಳ್ರಿ. ನಾನೇ ದ್ರಾಕ್ಷೆ ಬಳ್ಳಿ, ನೀವು ಕೊಂಬೆಗಳು. ನೀವು ನನ್ನಲ್ಲಿದ್ದು ಏನು ಕೊಡ್ರಿ? ಫಲವನ್ನು ಕೊಡ್ರಿ, ಚಿಗುರ್ರಿ, ಫಲವನ್ನು ಕೊಡ್ರಿ ಎಂಬುದಾಗಿ ದೇವರು ಹೇಳುವನಾಗಿದ್ದಾನೆ, ಸ್ವಾಮಿ ಹೇಳುವನಾಗಿದ್ದಾನೆ. ಕರ್ತನ ಸನ್ನಿಧಾನದಲ್ಲಿ ನಾವು ಸೇರಿ ಬರುವ ನಾವೆಲ್ಲರೂ ಕೂಡ ದೇವರಿಗೋಸ್ಕರ ಚಿಗುರಿ, ದೇವರಿಗೋಸ್ಕರ ಅರಳಿ, ದೇವರಿಗೋಸ್ಕರ ಫಲ ಕೊಡುತ್ತಾ, ಓಕೆ, ನಮ್ಮ ಜೀವಿತವು ಒಂದು ಫಲ ಕೊಡುವ ಗುರುತಾಗಿ ದೇವರು ತನ್ನ ಸನ್ನಿಧಾನದಲ್ಲಿ ನಮ್ಮ ಪ್ರತಿಯೊಬ್ಬೊಬ್ಬರನ್ನ ದೇವರು ಇಟ್ಟಿದ್ದಾನೆ. ಹಲ್ಲೆಲೂಯ. ಒಂದು ಟೈಮ್ನಲ್ಲಿ ನಾವು ಒಣಗಿ ಹೋಗಿದ್ವಿ, ಒಂದು ಸಮಯದಲ್ಲಿ ನಾವು ಬಾಡಿ ಹೋಗಿದ್ವಿ, ಒಂದು ಸಮಯದಲ್ಲಿ ನಮಗೆ ಯಾವುದೇ ವಿಧವಾದಂಥ ಫಲ ಕೊಡ್ಲಿಕ್ಕೆ ಆಗದೇ ಇರುವಂಥ ಫಲ ಅಂದ್ರೇ ಏನು ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಎಲ್ಲ ಕೆಡುಕನ ಫಲಗಳನ್ನು ಕೊಡುತ್ತಾ ಇದ್ದಂಥ ನಮ್ಮ ಜೀವಿತವನ್ನು ದೇವರು ಕಟ್ ಮಾಡಿ ಅಲ್ಲಿಂದ ತನ್ನ ಸಭೆ ಎಂಬತಕ್ಕಂಥ ಈ ಒಂದು ಮಂದಿರದಲ್ಲಿ, ಈ ಒಂದು ಆತನ ದೇಹವೆಂಬ ಆತನ ಬಳ್ಳಿಯಲ್ಲಿ ನಮ್ಮನ್ನು ನಾ ತಿರುಗಿ ನಾಟಿ ಕಸಿ ಕಟ್ಟಿ ನಮ್ಮ ಜೀವಿತದಲ್ಲಿ ಒಂದು ರೂಪಾಂತರವನ್ನು ದೇವರು ತಂದು ಕೊಟ್ಟಿದ್ದಾನೆ. Praise the Lord. ದೇವರು ನಮಗೊಂದು ರೂಪಾಂತರವನ್ನು ತಂದುಕೊಟ್ಟು ನಾವು ದೇವರ ಸನ್ನಿಧಾನದಲ್ಲಿ ನಾವು ಚಿಗುರೊಡೆದು ಫಲ ಕೊಡಬೇಕೆಂಬುದಾಗಿ ಓಕೆ ನಾವು ಬಯಸೋರಾಗಿದ್ದೇವೆ. ದೇವರು ಆ ಗುರುತುಗಳನ್ನು ದೇವರು ಇಟ್ಟಿದ್ದಾನೆ. ಇಂಥ ಒಂದು ಗುರುತು ಹಳೆ ಒಡಂಬಡಿಕೆ ಕಾಲದಲ್ಲಿ ಒಂದು ನಡೆದ ಘಟನೆಯಲ್ಲಿ ದೇವರು ಅದನ್ನು ರುಜುವಾತು ಪಡಿಸುವವನಾಗಿದ್ದಾನೆ ಮತ್ತು ರುಜುವಾತು ಪಡಿಸಿದ್ದಾನೆ ಕೂಡ. ಈ ಕೊರಾಯಿರರು ಓಕೆ ಕೆಲವು ಇಸ್ರಾಯೇಲಿನ ಮುಖಂಡರು ಮೋಶೆಗೆ ವಿರುದ್ಧವಾಗಿ ಗುಣಗುಡ್ತಾರೆ. ಏನು, ನಿಮ್ಮನ್ನು ನೀವೇ ಪ್ರತಿಷ್ಠೆ ಪಡ್ಕೊಳ್ಳುವುದಾ? ನಿಮ್ಮನ್ನು ನೀವೇ ಹೆಚ್ಚಿಸಿಕೊಳ್ಳುವಂಥದ್ದಾ? ಯಾಕೆ ನಮ್ಮ ಸಂಗಡ ದೇವರು ಮಾತನಾಡೋದಿಲ್ವಾ? ನಾವು ಯಾಜಕ ಸೇವೆ ಮಾಡಬಾರ್ದಾ? ಮೋಶೆಗೂ ದೇವರಿಗೂ ವಿರೋಧವಾಗಿ ಅವರು ಗುಣಗುಟ್ಟುವಾಗ ಅಲ್ಲೊಂದು ವ್ಯಾಧಿ ಬಂತ್ರಿ. ಆ ವ್ಯಾಧಿಯಿಂದ ಆಲ್ಮೋಸ್ಟ್ ಫೋರ್ಟೀನ್ ತೌಸಂಡ್ ಆಲ್ಮೋಸ್ಟ್ ಹದಿನಾಲ್ಕು ಸಾವಿರದ ಏಳ್ನೂರು ಜನ ಸತ್ತೋಗ್ತಾರೆ. Fourteen thousand seven hundred peoples. ಆ ಹದಿನಾಲ್ಕು ಸಾವಿರದ ಏಳ್ನೂರು ಇಸ್ರಾಯೇಲರ ಹೆಣಗಳನ್ನು ಬಿದ್ದಿದ್ದು ನೋಡಿ ಪರಲೋಕದ ದೇವರು ಈಗ ಒಂದು ನಿಶ್ಚಯ ಪಡಿಸ್ತಾ ಇದ್ದಾನೆ. ಬಂದು ಮೋಶೆಗೆ ಹೇಳ್ತಿದ್ದಾನೆ, ಮೋಶೆ, ಈ ಇಸ್ರಾಯೇಲರಿಗೆ ಹನ್ನೆರಡು ಕುಲಗಳಿದೆಯಲ್ಲ, ಒಂದೊಂದು ಕುಲಗಳಿಂದ ಕೂಡ ಒಂದೊಂದು ಕೋಲನ್ನು ನೀನು ತೆಗೆದುಕೊಂಡು ಓಕೆ ನನ್ನ ಸನ್ನಿಧಾನದಲ್ಲಿ ನೀನು ಅದನ್ನು ಇಡು. ಓಕೆ, ನನ್ನ ಸನ್ನಿಧಾನದಲ್ಲಿ ಅದನ್ನಿಡು, ನೋಡೋಣ ನಾನು ಯಾರನ್ನು ಮೆಚ್ಚಿದ್ದೇನೋ ಆ ಕೋಲು ಏನಾಗ್ತದೆ. ತೆಗಿರಿ ಅರಣ್ಯಕಾಂಡ ಹದಿನೇಳನೇ ಅಧ್ಯಾಯ.
ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ಇಸ್ರಾಯೇಲರ ಸಂಗಡ ಮಾತಾಡಿ ಹೀಗೆ ಮಾಡಬೇಕು, ಒಂದೊಂದು ಕುಲದ ಅಧಿಪತಿಯಿಂದ ಒಂದೊಂದು ಕೋಲಿನ ಮೇರೆಗೆ ಹನ್ನೆರಡು ಕೋಲುಗಳನ್ನು ತೆಗೆದುಕೊಳ್ಳಬೇಕು.
ಹಾಂ, ಹ್ಞೂ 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 ಹನ್ನೆರಡು ಕೋಲುಗಳನ್ನು ತೆಗೆದುಕೊಳ್ಬೇಕು.
ಅವನವನ ಕೋಲಿನ ಮೇಲೆ ಆಯಾ ಕುಲಾಧಿಪತಿಯ ಹೆಸರನ್ನು ಬರೆಯಿಸಬೇಕು.
ಹಾಂ ಹ್ಞೂ
ಲೇವಿ ಕುಲಕ್ಕೂ ಒಂದು ಕೋಲು ಇರೋದು,
ಲೇವಿ ಕುಲಕ್ಕೂ ಒಂದು ಕೋಲು ಇರುವುದರಿಂದ ಹ್ಞೂ
ಅದರ ಮೇಲೆ ಆರೋನನ ಹೆಸರನ್ನು ಬರೆಯಿಸಬೇಕು.
ಓಕೆ ಹಾಂ
ನೀನು ಆ ಕೋಲುಗಳನ್ನು ದೇವದರ್ಶನದ ಗುಡಾರದಲ್ಲಿ ಆಜ್ಞಾಶಾಸನಗಳ ಮುಂದೆ ನಾನು ನಿಮಗೆ ದರ್ಶನ ಕೊಡುವ ಸ್ಥಳದಲ್ಲಿ ಇಡಬೇಕು.
ಹ್ಞೂ
ನಾನು ಯಾರನ್ನು ಮೆಚ್ಚಿದ್ದೇನೋ ಅವನ ಕೋಲು ಚಿಗುರುವುದು.
ಹ್ಞೂ
ಇಸ್ರಾಯೇಲರು ನಿಮ್ಮಿಬ್ಬರಿಗೆ ವಿರೋಧವಾಗಿ ಮಾಡುವ ಗುಣುಗುಟ್ಟುವಿಕೆಯು ನನಗೆ ಇನ್ನೂ ಕೇಳಿಸದಂತೆ ಹೀಗೆ ನಿಲ್ಲಿಸಿ ಬಿಡುತ್ತೇನೆ ಅಂದನು.
ಹ್ಞೂ ಹ್ಞೂ ಇಸ್ರಾಯೇಲರು ನಿಮ್ಮಿಬ್ಬರಿಗೆ ವಿರೋಧವಾಗಿ ಮಾಡುವ ಗುಣುಗುಟ್ಟುವಿಕೆಯು ನನಗೆ ಇನ್ನು ಕೇಳಿಸದಂತೆ ಹೀಗೆ ನಿಲ್ಲಿಸಿ ಬಿಡುತ್ತೇನೆ. ಏನು ಹೇಳ್ತಿದ್ದಾರೆ ದೇವರು? ಮೋಶೆಗೆ ಏನು ಹೇಳ್ತಾ ಇದ್ದಾರೆ? ಇಸ್ರಾಯೇಲರಿಂದ ಅವರ ಕುಲಾಧಿಪತಿಗಳಿಂದ ಹತ್ತು ಕೋಲುಗಳನ್ನು ತೆಗೆದುಕೋ, ಅತ್ತ ಹನ್ನೆರಡು ಕೋಲುಗಳನ್ನು ತೆಗೆದುಕೋ. ಅದರಲ್ಲಿ ಲೇವಿ ಕುಲಕ್ಕೂ ಕೂಡ ಒಂದು ಕೋಲಿದೆ. ಆ ಕೋಲನ್ನು ಕೂಡ ತೆಗೆದುಕೊಂಡು ಅದರ ಮೇಲೆ ಆರೋನನ ಹೆಸರನ್ನು ಬರೆದು ಆ ಹನ್ನೆರಡು ಕೋಲುಗಳನ್ನು ಆಜ್ಞಾಶಾಸನಗಳ ಮುಂದೆ ನೀನು ಅದನ್ನು ಇಡು. ಆಜ್ಞಾಶಾಸನಗಳ ಮುಂದೆ ಇಡುವಾಗ ನಾನು ಯಾರನ್ನು ಮೆಚ್ಚಿದ್ದೇನೋ ಅವನ ಕೋಲು ಏನಾಗ್ತದೆ? ಚಿಗುರ್ತದೆ. ಎಂಥ ಕೋಲದು? ಹಸಿ ಕೋಲ, ಒಣಗಿದ ಕೋಲ? ಒಣಗೋಗಿರುವಂಥ ಕೋಲು. ಅದನ್ನು ಚಿಗುರುವಂತೆ ನಾನು ಮಾಡ್ತೇನೆ ಎಂಬುದಾಗಿ ಕರ್ತನು ಹೇಳ್ತಾ ಇದ್ದಾನೆ. ಅದೇ ಥರವಾಗಿ ಮೋಶೆ ಇಸ್ರಾಯೇಲಿನಿಂದ ಹನ್ನೆರಡು ಕೋಲುಗಳನ್ನು ತೆಗೆದುಕೊಂಡ, ಅದನ್ನು ಅವರವರ ಕುಲಾಧಿಪತಿಗಳ ಹೆಸರನ್ನು ಬರೆದ, ಅದನ್ನು ತಂದು ಆಜ್ಞಾಶಾಸನ ಅಂದರೆ ದೇವದರ್ಶನ ಗುಡಾರದಲ್ಲಿ ಮೂರು ಭಾಗ ಇತ್ತು. ಒಂದು ಅಂಗಳ, ಪರಿಶುದ್ಧ ಸ್ಥಳ, ಮಹಾಪರಿಶುದ್ಧ ಸ್ಥಳ. ಪರಿಶುದ್ಧ ಸ್ಥಳಕ್ಕೂ ಮಹಾಪರಿಶುದ್ಧ ಸ್ಥಳಕ್ಕೂ ಒಂದು ಕರ್ಟನ್ ಇತ್ತು, ಒಂದು ಒಂದು ಪರದೆ ಇತ್ತು. ಆ ಪರದೆ ಹಿಂದ್ಗಡೆ ಮಂಜೂಷ ಇತ್ತು, ದೇವರ ಮಂಜೂಷ. ಅದರ ಮೇಲೆ ಕೃಪಾಸನ ಇತ್ತು, ಅದರ ಮೇಲೆ ಕೆರೂಬಿ ಇದ್ದರು. ಆ ಮಂಜೂಷದ ಮುಂದೆ ಅದನ್ನೇನಿಡು, ಆ ಕೋಲನ್ನು, ಆ ಹನ್ನೆರಡು ಕೋಲುಗಳನ್ನು ಇಡು. ನಾನು ಯಾರು ಕೋಲನ್ನು ಮೆಚ್ಚಿದ್ದೇನೋ ಅವನ ಕೋಲನ್ನು ನಾನು ಚಿಗುರುವಂತೆ ನಾನು ಮಾಡ್ತೇನೆ. ಹಾಗೆ ಏನಾಯಿತು? ಆರನೇ ವಾಕ್ಯದಿಂದ ನೋಡಬೇಕಾದ್ರೆ, ಹಾಂ
ಅದಕ್ಕನುಸಾರವಾಗಿ ಮೋಶೆಯು ಇಸ್ರಾಯೇಲರ ಸಂಗಡ ಮಾತನಾಡಲಾಗಿ ಅವರ ಕುಲಾಧಿಪತಿಗಳೆಲ್ಲರೂ ಕುಲಕ್ಕೆ ಒಂದು ಕೋಲಿನ ಮೇರೆಗೆ ಹನ್ನೆರಡು ಕೋಲು ಕೋಲುಗಳನ್ನು ಅವನ ಕೈಗೆ ಕೊಟ್ಟರು.
ಹ್ಞೂ ಹಾಂ ಹ್ಞೂ
ಅವುಗಳೊಡನೆ ಆರೋನನ ಕೋಲು ಇತ್ತು.
ಅವುಗಳೊಡನೆ ಆರೋನನ ಕೋಲು ಇತ್ತು. ಹಾಂ
ಮೋಶೆ ಆ ಕೋಲುಗಳನ್ನು ಆಜ್ಞಾಶಾಸನಗಳನುಸಾರ ಗುಡಾರದಲ್ಲಿ ಯೆಹೋವನ ಸನ್ನಿಧಿಯಲ್ಲಿ ಇಟ್ಟನು.
ಹ್ಞೂ
ಮರುದಿನ ಮೋಶೆ ಗುಡಾರದಲ್ಲಿ ಹೋಗಿ ನೋಡಲಾಗಿ, ಆಹಾ, ಲೇವಿ ಕುಲಕ್ಕೋಸ್ಕರ ಆರೋನನು ಕೊಟ್ಟಿದ್ದ ಕೋಲು ಚಿಗುರಿ ಮೊಗ್ಗು ಬಿಟ್ಟು ಹೂವರಳಿ ಬಾದಾಮಿ ಹಣ್ಣುಗಳನ್ನು ಫಲಿಸಿತ್ತು.
ಹಾಂ
ಮೋಶೆ ಆ ಕೋಲುಗಳನ್ನೆಲ್ಲ ಯೆಹೋವನ ಸನ್ನಿಧಿಯಿಂದ ಇಸ್ರಾಯೇಲರೆಲ್ಲ ಬಳಿಗೆ ತಂದು ತೋರಿಸಿದನು.
ಹ್ಞೂ
ಅವರು ನೋಡಿ ತಮ್ಮ ತಮ್ಮ ಕೋಲುಗಳನ್ನು ತೆಗೆದುಕೊಂಡರು.
ವಾವ್, ಏನಾಗಿತ್ತಂಥದ್ದು? ಆ ಕೋಲು ಏನಾಗಿತ್ತು?
ಚಿಗುರಿ, ಹೂವರಳಿ.
ಚಿಗುರಿ, ಹೂ ಮೊಗ್ಗೆ ಬಿಟ್ಟು ಹೂವರಳಿ ಏನು ಬಿಟ್ಟಿತ್ತಂಥದ್ದು? ಬಾದಾಮಿ ಹಣ್ಣುಗಳನ್ನು ಅದೇನಾಗಿತ್ತಂತೆ? ಬಿಟ್ಟಿತ್ತಂತೆ. ಅವರ ಕೋಲುಗಳನ್ನೆಲ್ಲ ತಂದಿದ್ದಾನೆ ದೇವದರ್ಶನ ಗುಡಾರದಿಂದ ಮೋಶೆ. ಆ ಯಾರು ಗುಣಗುಟ್ಟಿ, ಓಕೆ, ಯಾರು ತಮ್ಮನ್ನು ತಾವು ವಿರೋಧವಾಗಿ, ದೇವರಿಗೂ ಸೇವಕರಿಗೂ ವಿರೋಧವಾಗಿ ಯಾರಿದ್ರು, ಓಕೆ, ಅವರ ಕೋಲುಗಳು ಯಾರ್ದು ಚಿಗುರಲಿಲ್ಲ, ಆದರೆ ಆರೋನನ ಕೋಲು ಮಾತ್ರ ಚಿಗುರುತ್ತೆ ಎಂಬುದಾಗಿ ನಾವು ನೋಡ್ತೀವಿ. ಓಕೆ, ಫಲ ಕೊಡುವ ಆರೋನಿನ ಕೋಲು. ಯಾಕೆ ಆ ಕೋಲು ಚಿಗುರ್ತು? ಆ ಕೋಲು ಚಿಗುರೋದಕ್ಕೆ ಮೂರು ಉದ್ದೇಶಗಳನ್ನು ಇವತ್ತು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೇನೆ. ಮೂರು ಉದ್ದೇಶಗಳನ್ನು. ಮೊದಲನೇ ಉದ್ದೇಶ ಏನಾಗಿತ್ತಂದರೆ ಅದು ಆರೋನನ ಕೋಲಾಗಿತ್ತು. ಹಾಗೆ ವಿಮೋಚನೆ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಅದರ ಒಂದನೇ ವಾಕ್ಯದಿಂದ ಮೂರನೇ ವಾಕ್ಯ.
ನನಗೆ ಯಾಜಕ ಸೇವೆ ಮಾಡುವುದಕ್ಕೆ ನೀನು ನಿನ್ನ ಅಣ್ಣನಾದ ಆರೋನನನ್ನು ಅವನ ಮಕ್ಕಳಾದ ನಾದಾಬ್, ಅಬೀಹು, ಎಲ್ಲಾಜರ್, ಈತಾಮಾರ್ ಎಂಬುವರು ಎಂಬುವರನ್ನು ಇಸ್ರಾಯೇಲರಿಂದ ನಿನ್ನ ಹತ್ತಿರಕ್ಕೆ ಕರೆಸಬೇಕು.
ಹ್ಞೂ
ನಿನ್ನ ಅಣ್ಣನಾದ ಆರೋನನಿಗೆ ತಕ್ಕ ಗೌರವವೂ ಅಲಂಕಾರವೂ ಉಂಟಾಗುವಂತೆ ಅವನಿಗೆ ದೀಕ್ಷಾ ವಸ್ತ್ರಗಳನ್ನು ಮಾಡಿಸಬೇಕು.
ಹ್ಞೂ ದೇವರು ಹೇಳ್ತಿದ್ದಾರೆ ಮೋಶೆಗೆ, ಮೋಶೆ, ನನಗೆ ಯಾಜಕ ಸೇವೆ ಮಾಡುವುದಕ್ಕೋಸ್ಕರ ನಿನ್ನ ಅಣ್ಣನಾದಂಥ ಆರೋನನನ್ನು ಅವನ ಮಕ್ಕಳನ್ನು ನನ್ನ ಹತ್ತಿರಕ್ಕೆ ಕರೆಸಲ್ಪಡಬೇಕು. ಈ ಆರೋನ್ ಯಾರಂದರೆ ದೇವರ ಸೇವೆಗೆ ಯಾಜಕನಾಗಿ ಆರಿಸಿದಂಥವನು ಮತ್ತು ಯಾವಾಗಲೂ ದೇವರ ಸನ್ನಿಧಾನದಲ್ಲಿ ಸೇವೆ ಮಾಡುವವನಾಗಿದ್ದಾನೆ. ಆತನ ಕೈಯಲ್ಲಿರುವ ಕೋಲದು. ಇಪ್ಪತ್ತೊಂಬತ್ತನೇ ಅಧ್ಯಾಯ, ಅದೇ ವಿಮೋಚನೆ ಕಾಂಡ ಇಪ್ಪತ್ತೊಂಬತ್ತನೇ ಅಧ್ಯಾಯ ಆರು ಮತ್ತು ಏಳನೇ ವಾಕ್ಯ ಓದ್ರಿ.
ಅವನ ತಲೆಗೆ ಮುಂಡಾಸವನ್ನು ಹಾಕಿಸಿ,
ಹಾಂ, ಅವನ ತಲೆಗೆ ಮುಂಡಾಸವನ್ನು ಹಾಕು. ಹಾಂ ಹಾಂ,
ಮುಂಡಾಸದ ಮೇಲೆ ಪವಿತ್ರ ಪಟ್ಟಣವನ್ನು ಕಟ್ಟಿಸಿ,
ಒಂದು ಪಟ್ಟವನ್ನು ಕಟ್ಟೋದಕ್ಕೆ. ಹಾಂ,
ಅಭಿಷೇಕ ತೈಲವನ್ನು ಅವನ ತಲೆಯ ಮೇಲೆ ಅಭ್ಯಂಜನ ಮಾಡಿ
ಅಭಿಷೇಕ್ ಹಾಂ ಅಭಿಷೇಕ ತೈಲವನ್ನು.
ಅಭ್ಯಂಜನ ಮಾಡಿ ಅವನನ್ನು ಅಭಿಷೇಕಿಸಬೇಕು.
ಓಕೆ, ನೋಡ್ರಿ, ಅವನ ತಲೆಗೆ ನೋಡ್ರಿ, ಮೇಲೆ ಹೇಳ್ತಿದೆ, ಅವನ ತಲೆಗೆ ಒಂದು ಮುಂಡಾಸವನ್ನು ಕಟ್ಟು, ಅವನಿಗೊಂದು ಪಟ್ಟಿಯನ್ನು ಕಟ್ಟು. ಓಕೆ, ಅವನಿಗೆ ಎದೆಗೆ ಈ ಥರ ಬ್ರೆಸ್ಟ್ ಪ್ಲೇಟ್ ಎಲ್ಲ ಇರಲಿ. ಓಕೆ, ಈ ರೀತಿಯಾಗಿ ಆರೋನ ಒಂದು ಡ್ರೆಸ್ ಆಗಿತ್ತು ರೀ. ಆರೋನ್ ಈ ರೀತಿಯಾಗಿ ಕಾಣ್ತಾ ಇದ್ದ. ಅವನಿಗೇನು ಮಾಡಿದ್ರು? ಎಣ್ಣೆಯಿಂದ ಅವನಿಗೇನು ಮಾಡು, ಅಭಿಷೇಕದ ತೈಲದಿಂದ ಅವನಿಗೇನು ಮಾಡು, ಅಭ್ಯಂಜನ ಅಂದರೆ ಅವನ ತಲೆ ಮೇಲೆ ಹೊಯ್ದು ಬಿಡು.
ಅಭಿಷೇಕ ತೈಲ
ಅಭಿಷೇಕದ ಎಣ್ಣೆ ಅವನ ತಲೆ ಮೇಲೆ ಒಯ್ದು ಬಿಡು. ಅವನು ಅಭಿಷೇಕಿಸಲ್ಪಡುವ ಎಣ್ಣೆಯಿಂದ ಪ್ರತಿಷ್ಠನಾಗಿರುವವನು. ಹಂಗಿದೆ ಅಲ್ಲಿ ಅಭ್ಯಂಜನ ಮಾಡಿ
ಅವನನ್ನು ಅಭಿಷೇಕಿಸಬೇಕು.
ಅವನನ್ನು ಏನು ಮಾಡಬೇಕು?
ಅಭಿಷೇಕಿಸಬೇಕು.
ಅಭಿಷೇಕಿಸಬೇಕು. ಹಲೋ, ಯಾರ ಕೈಯಲ್ಲಿ ಕೋಲಿದೆ? ಅಭಿಷೇಕಿಸಲ್ಪಟ್ಟವನ ಕೈಯಲ್ಲಿ ಕೋಲಿದೆ. ಯಾರ ಕೈಯಲ್ಲಿ ಕೋಲಿದೆ? ಮಹಾಯಾಜಕನಾಗಿರುವ ಆತನ ಕೈಯಲ್ಲಿ ಕೋಲಿದೆ. ಯಾರ ಬಳಿಯಲ್ಲಿ ಕೋಲಿದೆ? ದೇವರ ಸನ್ನಿಧಾನದಲ್ಲಿ ಸೇವೆ ಮಾಡುವವನ ಕೈಯಲ್ಲಿದೆ. ಮೊದಲನೇದಾಗಿ ಆ ಕೋಲ್ ಚಿಗುರ್ಲಿಕ್ಕೆ ಕಾರಣ ಏನಂದರೆ ಅದು ಯಾರ ಕೈಯಲ್ಲಿದೆ ಅದು ಇಂಪಾರ್ಟೆಂಟ್ ರೀ. ಅದ್ರ ಮೇಲಿದೆ ಆರೋನನ ಕೋಲು. ಹಾಗಾದ್ರೆ ಈ ಆರೋನ ಯಾರಾಗಿದ್ದಾನೆ? ದೇವರ ಸೇವೆಗೋಸ್ಕರ ಪ್ರತಿಷ್ಠೆನಾಗಿದ್ದಾನೆ. ಅವನ ಕೈಯಲ್ಲಿರುವಂಥ ಕೋಲದು. ಅವನು ಫಲ ಕೊಡುವನಾಗಿದ್ದಾನೆ. ನನ್ನ ಪ್ರೀತಿಯುಳ್ಳ ದೇವಜನರೇ, ಇನ್ನೊಂದು ಇನ್ನೊಂದು ಮಾತಿದೆ ಏನಂದರೆ ಅದರ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ ಹೋದ್ರೆ ಅವನೇನು ಮಾಡ್ತಾ ಇದ್ದ?
ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ.
ಪದಕವು ವಿಚಿತ್ರವಾದ ನಡುಕಟ್ಟಿನ ಮೇಲ್ಗಡೆಯಲ್ಲಿ ಬಿಗಿಯಾಗಿರುವಂತೆಯೂ.
ಹ್ಞೂ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ, ರೈಟ್?
ದೈವ ನಿರ್ಣಯದ ಪದಕದ ಮೇಲೆ ಇಸ್ರಾಯೇಲರ ಕುಲಗಳ ಹೆಸರುಗಳು ಬರೆದಿರುವುದರಿಂದ ಆರೋನನು ಪವಿತ್ರ ಸ್ಥಾನದೊಳಗೆ ಹೋಗುವಾಗೆಲ್ಲ
ಹಾಂ ಹ್ಞೂ ನೋಡ್ರಿ, ವಾಕ್ಯ ಹೇಳ್ತಿದೆ, ಆರೋನನ ಪವಿತ್ರ ಸ್ಥಾನದ ಒಳಗೆ ಹೋಗುವಾಗಲೆಲ್ಲ. ಹಾಂ
ಆ ಹೆಸರುಗಳನ್ನು ನಿತ್ಯವಾಗಿ ಯೆಹೋವನ ನೆನಪಿಗೆ ತರುವುದಕ್ಕಾಗಿ.
ಓಕೆ, ಸಾಕು. ನೋಡ್ರಿ, ಇಸ್ರಾಯೇಲರನ್ನ ಯಾವಾಗಲೂ ಯೆಹೋವನ ನೆನಪಿಗೆ ತರುವವನಾಗಿದ್ದಾನೆ. ಆ ಯೆಹೋವನ ನೆನಪಿಗೆ ತರುವುದಕ್ಕೋಸ್ಕರ ಆರೋನನ ಎಲ್ಲಿ ಹೋಗ್ತಾ ಇದ್ದಾನೆ? ಪವಿತ್ರ ಸ್ಥಾನದ ಒಳಗಡೆ ಹೋಗ್ತಾ ಇದ್ದಾನೆ. Is entering the most holy place, holy place and most holy place. ಅಲ್ಲಿ ಸೇವೆ ಮಾಡುವನಾಗಿದ್ದಾನೆ, ದೇವರ ಸಮೀಪದಲ್ಲಿ ಸೇವೆ ಮಾಡುವವನಾಗಿದ್ದಾನೆ. ಎಲ್ಲರೂ ಕೇಳಿಸ್ಕೊಡ್ರಿ, ಆರೋನನು ದೇವರಿಗೂ ಮನುಷ್ಯರಿಗೂ ಮಧ್ಯಸ್ಥಕನಾಗಿ ಸೇವೆ ಮಾಡುವನಾಗಿದ್ದಾನೆ. ಹಲ್ಲೆಲೂಯ. ಅವನ ಕೈಯಲ್ಲಿರುವಂಥ ಕೋಲು ರೀ ಅದು, ಅವನ ಕೈಯಲ್ಲಿರುವಂಥ ಕೋಲು. ನನ್ನ ಪ್ರೀತಿಯುಳ್ಳ ದೇವಜನರೇ, ಇವತ್ತು ನೀವೆಲ್ಲರೂ ಕೋಲಾಗಿದ್ದೀರಿ. ನಿಮ್ಮ ಜೀವಿತದಲ್ಲಿ ನೀವು ಚಿಗುರಿ ಫಲ ಕೊಡಬೇಕಾದ್ರೆ ನೀವು ಯಾರ ಕೈಯಲ್ಲಿರಬೇಕು? ಯಾಜಕನ ಕೈಯಲ್ಲಿ ನೀವು ಇರಬೇಕು. ದೇವರ ಕೈಯಲ್ಲಿಯೂ ಕೂಡ ಇರಬೇಕು. ದೇವರಿಂದ ಆರಿಸಲ್ಪಟ್ಟವರಾದಂಥ ನೀವು ಸೇವಕನ ಕೈಯಲ್ಲಿ ನೀವು ಇರಬೇಕ್ರಿ. ನಿಮ್ಮ ಮಕ್ಕಳು ಸೇವಕನ ಕೈಯಲ್ಲಿ ಬೆಳಿಬೇಕು. ನಿಮ್ಮ ಮಕ್ಕಳು ಸೇವಕನ ಕೈಯಿಂದ ಹಸ್ತಾರ್ಪಣೆ ಮಾಡಿಸಿಕೊಂಡು ಆಶೀರ್ವದಿಸಲ್ಪಟ್ಟಿರಬೇಕು. ನಿನ್ನ ಮದುವೆ ಕಾರ್ಯದಲ್ಲಿ, ದೀಕ್ಷಾಸ್ನಾನದ ಕಾರ್ಯದಲ್ಲಿ, ಓಕೆ, ಯಾಕೆ ಮಣ್ಣಾಗುವ ಸಮಯದಲ್ಲಿ ಕೂಡ ಸೇವಕರ ಹಸ್ತದಿಂದ ಆಶೀರ್ವದಿಸಲ್ಪಟ್ಟು ಮಣ್ಣಾಗುವಂಥದ್ದು ದೊಡ್ಡ ಸೌಭಾಗ್ಯವಾಗಿದೆ ರೀ. ಹಲ್ಲೆಲೂಯ. ಆ ರೀತಿ ಮಾಡೋದಾಗಿದ್ದರೆ ಆ ದೇಹವು ಪುನರುತ್ಥಾನವಾಗುವುದು ಒಂದು ದಿನ. ಆಮೇನ್, ಆಮೇನ್. ಎಲ್ಲ ಸಮಯದಲ್ಲಿ ಸೇವಕರ ಕೈಯಲ್ಲಿ ಇವತ್ತು ನಾವು ಇರಬೇಕ್ರಿ. ನಿನ್ನ ಜೀವಿತ ಸೇವಕನ ಕೈಯಲ್ಲಿ ಇರೋದಾಗಿದ್ದರೆ, ಸೇವಕನ ಹಸ್ತದಲ್ಲಿ ಇರೋದಾಗಿದ್ದರೆ, ಓಕೆ, ಒಂದು ವೇಳೆ ನಾನು ಪ್ರಾರ್ಥನೆ ಮಾಡಬೇಕಾದ್ರೆ, ನನ್ನ ಕೈಯನ್ನು ಈಗ ನೋಡ್ಕೊಳ್ಬೇಕಾದ್ರೆ ನನ್ನ ಕೈಯಲ್ಲಿ ನಿಮ್ಮ ಹೆಸರು ಕಾಣಬೇಕು, ನಿಮ್ಮ ಜೀವಿತ ಕಾಣಬೇಕು, ನಿಮ್ಮ ಹೆಸರು ಕಾಣಬೇಕು. ಆರೋನನ್ನು ಅದೇ ಮಾಡ್ತಾ ಇದ್ದ. ಆ ಹೆಸರನ್ನು ತೆಗೆದುಕೊಂಡು ಪವಿತ್ರಾಲಯದಲ್ಲಿ ಹೋಗ್ಬೇಕಾದ್ರೆ ದೇವರಿಗೆ ನೆನಪಿಸ್ತಾ ಇದ್ನಂತೆ ಆತನು. ದೇವರ ಕೈಯಲ್ಲಿ ಮತ್ತು ಸೇವಕನ ಕೈಯಲ್ಲಿ ನೀನು, ನಿನ್ನ ಕುಟುಂಬ, ನಿನ್ನ ಮಕ್ಕಳು ಬೆಳೆಯೋದಾಗಿದ್ರೆ, ನಾನು ಹೇಳ್ತೀನಿ ನೋಡ್ರಿ, ಆರೋನನ ಕೋಲನ್ನು ದೇವರು ಚಿಗುರಿಸಿದ ಹಾಗೆ ನಿಮ್ಮನ್ನು ದೇವರು ಚಿಗುರಿಸುವವನಾಗಿದ್ದಾನೆ. ನೀವೆಷ್ಟೇ ಒಣಗಿ ಹೋಗಿದ್ರೂ ಕೂಡ ಚಿಂತೆ ಇಲ್ಲ. ದೇವರ ಪ್ರಸನ್ನತೆ ಒಳಗಡೆ ನೀವು ಬೆಳೆಯುವಾಗ, ದೇವರ ಸೇವಕನ ವಾಕ್ಯದಿಂದ ನೀವು ಬೆಳಿಬೇಕಾದ್ರೆ, ದೇವರ ಆರಾಧನೆಯಲ್ಲಿ ನೀವು ಬೆಳಿಬೇಕಾದ್ರೆ, ನಿಮ್ಮ ಜೀವಿತವು ಬರೀ ಚಿಗುರೋದಷ್ಟೇ ಅಲ್ಲದೆ, ಓಕೆ, ಅದು ಹೂವರಳಿ ಮೊಗ್ಗೆ ಹಾಕಿ ಹೂವರಳಿ ಬಾದಾಮಿ ಹಣ್ಣುಗಳನ್ನು ಅದು ಕೊಟ್ಟ ಹಾಗೆ ನಿಮ್ಮ ಜೀವಿತ ಫಲಭರಿತವಾಗಿ ದೇವರು ಆಶೀರ್ವದಿಸಲಿಕ್ಕಿದ್ದಾನ್ರಿ. ಆದರೆ ನಾವು ಇವತ್ತು ಯಾರ ಕೈಯಲ್ಲಿದ್ದೇವೆ ಅನ್ನೋದು ಭಾಳ ಇಂಪಾರ್ಟೆಂಟ್.
That's very very important. ಮೊದಲನೇದಾಗಿ ನಾನು ಹೇಳ್ದೆ ನೋಡ್ರಿ, ಯಾರು ಯಾರ ಕೈಯಲ್ಲಿರ್ಬೇಕು ನೀವು? ಇವತ್ತು ನಾವು ಯಾರು ಕೆಳಗೆ ಬೆಳಿಬೇಕಂದ್ರೆ ಯಾರು ಪ್ರತಿಷ್ಠಿಸಲ್ಪಟ್ಟಿದ್ದಾರೋ, ನಿಮ್ಮ ಸೇವೆಗೋಸ್ಕರ ಯಾರು ಪ್ರತಿಷ್ಠಿಸಲ್ಪಟ್ಟಿದ್ದಾರೋ, ನಿಮ್ಮ ಸೇವೆಗೋಸ್ಕರ ಯಾರು ಅಭಿಷೇಕಿಸಲ್ಪಟ್ಟಿದ್ದಾರೋ, ನಿಮ್ಮನ್ನು ಫಲಭರಿತವಾದ ಜೀವಿತದಲ್ಲಿ ನಡೆಸೋದಕ್ಕೋಸ್ಕರ ಯಾರು ದೇವರ ಆಲಯದಲ್ಲಿ ಯಾಜಕ ಸೇವೆಯನ್ನು ದೇವರಿಗೂ ಮನುಷ್ಯರಿಗೆ ಮಧ್ಯಸ್ಥರಾಗಿ ಯಾರು ನಿಲ್ತಾ ಇದ್ದಾರೋ ಅವರ ಕೈಯಲ್ಲಿ ನೀವು ಬೆಳೀರಿ. ಆಮೇನ್. ಅದು ಸೇವಕರಿಗೆಂದು ಗುಣಗುಟ್ಟಬೇಡ್ರಿ ಪ್ರಿಯರೇ. ದೇವರು ಭಯಂಕರವಾಗಿ ನ್ಯಾಯ ತೀರಿಸುವವನಾಗಿದ್ದಾನೆ. ಹಲ್ಲೆಲೂಯ. ಈ ಕಾರ್ಯ ನಡೀತಿದ್ದಿದ್ದು ಅದೇ ಉದ್ದೇಶ ರೀ. ಹದಿನೇಳನೇ ಅಧ್ಯಾಯದ ಮೇಲ್ಗಡೆ ಭಾಗ ಓದ್ ನೋಡ್ರಿ, ಹದ್ ಅಲ್ಲಿ ಹೆಚ್ಚು ಕಮ್ಮಿ ಹದಿನಾಲ್ಕು ಸಾವಿರದ ಏಳ್ನೂರು ಹೆಣಗಳು ಬಿದ್ದಿದೆ. ಇದು ನೋಡ್ಬೇಕಾದ್ರೆ ದೇವರ ಮನಸ್ಸಿಗೆ ತುಂಬ ನೊಂದ್ಕೊಂಡಿದ್ದಾನೆ. ನೊಂದ್ಕೊಂಡು ಮೋಶೆಗೆ ಈ ಕಾರ್ಯ ಮಾಡಲಿಕ್ಕೆ ಹೇಳ್ತಾ ಇದ್ದಾನೆ. ನ್ಯಾಯ ತೀರ್ಪು ಬರುವುದು ಖಂಡಿತ, ಮರಣ ಬರುವುದು ಖಂಡಿತ. ಯಾಕಂದರೆ ವಾಕ್ಯದಲ್ಲಿ ದೇವರು ಆಶೀರ್ವಾದವನ್ನು ನ್ಯಾಯ ತೀರ್ಪನ್ನು ದೇವರಿಟ್ಟಿದ್ದಾನೆ. ಹಲ್ಲೆಲೂಯ. ಯಾರ ಮಾತನ್ನು ಇವತ್ತು ನಾವು ಕೇಳ್ ಕೇಳ್ತಾ ಇದ್ದೇವೆ ಅದು ಇಂಪಾರ್ಟೆಂಟ್ ರೀ. ಯಾರ ಸ್ವರಕ್ಕೆ ಇವತ್ತು ನಾವು ಕಿವಿ ಕೊಡ್ತಾ ಇದ್ದೇವೆ ಅದು ಇಂಪಾರ್ಟೆಂಟ್. ಯಾವುದೋ ಒಂದು ಕಾಲದಲ್ಲಿ ನೀವು ಏನೂ ಇಲ್ದವರಾಗಿದ್ರಿ. ನನಗೆ ಗೊತ್ತಿಲ್ಲ, ಇಲ್ಲಿ ಕೂತ್ಕೊಂಡಿರೋ ಸುಮಾರು ಜನರು ಯಾವುದೋ ಒಂದು ಟೈಮ್ನಲ್ಲಿ ನಿಮಗೆ ಏನೂ ಇಲ್ದವರಾಗಿದ್ರಿ ರೀ. ಆದರೆ ಸೇವಕನಾದಂಥ ನನ್ನನ್ನು ಒಂದು ಪ್ರಾರ್ಥನೆಗೋಸ್ಕರ ನಿಮ್ಮ ನಿಮ್ಮ ಬಳಿಗೆ ದೇವರು ನನ್ನನ್ನು ಕರೆತಂದಾನು. ನಿಮ್ಮ ಕುಟುಂಬದಲ್ಲಿ ಬಂದ ನಾನು ಮಾಡಿದ ಒಂದು ಪ್ರಾರ್ಥನೆ, ಸ್ವಲ್ಪ ದಿನ ನಿಮ್ಮನ್ನು ಆರಾಧನೆಯಲ್ಲಿ, ಸ್ವಲ್ಪ ದಿನ ವಾಕ್ಯೋಪದೇಶದಲ್ಲಿ ನಿಮ್ಮನ್ನು ನಡೆಸಿದ್ದರಿಂದ ಇವತ್ತು ನೀವು ಕೈ ಎತ್ತಿ ಕೊಡುವಷ್ಟು ದೇವರು ನಿಮ್ಮನ್ನು ಆಶೀರ್ವದಿಸಿದ್ದಾನೆ. ಹಲ್ಲೆಲೂಯ. ಇವತ್ತು ಸಂಕಲ್ಪ ಮಾಡ್ರಿ, ನಾನು ಯಾರ ಕೈಯಲ್ಲಿ ನಾನು ಇವತ್ತು ಬೆಳೀತಾ ಇದ್ದೇನೆ? ಆರಾಧನೆಗೋಸ್ಕರ ನಿಮ್ಮನ್ನು ನೀವು ಎಷ್ಟು ಸಮರ್ಪಿಸಿಕೊಂಡಿದ್ದೀರಿ? ದೇವರ ಸೇವೆಗೋಸ್ಕರ ಎಷ್ಟು ಸಮರ್ಪಿಸಿಕೊಂಡಿದ್ದೀರಿ? ಇವಾಗ ನಾನು ಹೇಳಿದೆ, ಕ್ರಿಸ್ಮಸ್ ಕಾರ್ಯಕ್ರಮಕ್ಕೆ ಯಾರಿಗೆ ಕೊಡ್ತೀನಿ ಮನಸ್ಸು ಬಿಚ್ಚಿ ನೀವು ಹೇಳಿದ್ರಿ. ಹಲ್ಲೆಲೂಯ. ನೀವು ಕೊಡುವಂಥದ್ದು ಎಲ್ಲವನ್ನ ದೇವರು ಲೆಕ್ಕ ಇಟ್ಟು ತಿರುಗಿ ನಿಮ್ಮ ಬೊಕ್ಕಸಕ್ಕೆ ದೇವರು ಹಾಕುವನಾಗಿದ್ದಾನೆ. ಫಲ ಕೊಡೋ ತನಕ ದೇವರು ಬಿಡೋದಿಲ್ಲ ರೀ. ಬರೀ ಚಿಗುರು ಅಷ್ಟೇ ಬರೋದಿಲ್ಲ, ಅದು ಫಲ ಬರೋ ತನಕ ದೇವರು ಬಿಡೋದಿಲ್ಲ ರೀ. ದೇವರು ತನ್ನ ಸಮಯದಲ್ಲಿ ತನ್ನ ಕಾರ್ಯವನ್ನು ನಿಮ್ಮ ಜೀವಿತದಲ್ಲಿ ದೇವರು ಮಾಡುವನಾಗಿದ್ದಾನೆ. ಹಲ್ಲೆಲೂಯ. ಆದರೆ ನೀವು ಇವತ್ತು ಯಾರ ಕೈಯಲ್ಲಿದ್ದೀವಿ ಅದು ಇಂಪಾರ್ಟೆಂಟ್, ಆಲೋಚನೆ ಮಾಡ್ಕೊಳ್ರಿ. Then ಎರಡನೇದು, ಅದು ಚಿಗುರ್ಲಿಕ್ಕೆ ಮೊದಲನೇ ಕಾರಣ ಅದು ಆರೋನನ ಕೋಲು, ಅಭಿಷೇಕಿಸಲ್ಪಟ್ಟವನ ಕೋಲು, ಯಾಜಕನ ಕೋಲು, ದೇವರ ಪವಿತ್ರಾಲಯದಲ್ಲಿ ಸೇವೆ ಮಾಡುವವನ ಕೋಲಾಗಿತ್ತು. ಅದಕ್ಕೋಸ್ಕರ ಆ ಕೋಲನ್ನು ದೇವರು ಚಿಗುರಿಸಿದ.
ಆಮೇನ್. Then ಎರಡನೇದಾಗಿ ನೋಡಬೇಕಾದ್ರೆ ಯಾಕೆ ಆ ಕೋಲು ಚಿಗುರುತ್ತೆ ಅಂತ ನೋಡಬೇಕಾದ್ರೆ, ಓಕೆ, ಅದರಲ್ಲೇ ಇದೆ ನೋಡ್ರಿ, ಮೂರನೇ ವಾಕ್ಯ, ಹದಿನೇಳನೇ ಅಧ್ಯಾಯ ಮೂರನೇ ವಾಕ್ಯ, ಅರಣ್ಯಕಾಂಡ ಏನು ಹೇಳ್ತಿದೆ ಅದು?
ಲೇವಿ ಕುಲಕ್ಕೂ ಕೋಲು ಇರುವುದರಿಂದ
ಲೇವಿ ಕುಲಕ್ಕೂ ಒಂದು ಕೋಲು ಇರುವುದರಿಂದ. ಎಲ್ಲರೂ ಹೇಳ್ರಿ, ಲೇವಿ ಕುಲಕ್ಕೂ, ಜೋರಾಗಿ ಹೇಳ್ರಿ, ಲೇವಿ ಕುಲಕ್ಕೂ ಒಂದು ಕೋಲು ಇರುವುದರಿಂದ.
ಲೇವಿ ಕುಲ ಲೇವಿ ಕುಲಕ್ಕೂ ಒಂದು ಕೋಲು ಇರುವುದರಿಂದ.
ಅದು ಯಾಕೆ ಚಿಗುರ್ತಂದ್ರೆ ಆ ಕೋಲು ಯಾವ ಕುಲಕ್ಕೆ ಸಂಬಂಧಿಸಿತ್ತದು?
ಲೇವಿ
ಜೋರಾಗಿ ಹೇಳ್ರಿ, ಯಾವ ಕುಲ?
ಲೇವಿ ಕುಲ.
ಲೇವಿ ಕುಲ. ಲೇವಿ ಕುಲ ಅಂತ ಹೇಳಬೇಕಾದ್ರೆ ಯಾಕೋಬನಿಗೆ ಹನ್ನೆರಡು ಜನ ಮಕ್ಕಳು. ಆ ಹನ್ನೆರಡು ಜನ ಮಕ್ಕಳಲ್ಲಿ ಲೇವಿಯನ್ನು ಕೂಡ ಒಬ್ಬನಾಗಿದ್ದಾನೆ. ಯಾರಾದರೂ ತೆಗೀರಿ. ಓಕೆ, ಅರಣ್ಯಕಾಂಡ ಮೂರನೇ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡನೇ ವಾಕ್ಯ. ಅರಣ್ಯಕಾಂಡ ಮೂರನೇ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡನೇ ವಾಕ್ಯ. ಹಾಂ
ಯೆಹೋವನು ಮೋಶೆಗೆ, ನಾನು ಇಸ್ರಾಯೇಲರಲ್ಲಿ ಚೊಚ್ಚಲಾದ ಗಂಡಸರಿಗೆ ಬದಲಾಗಿ
ಹಾಂ ನೋಡ್ರಿ, ಇಸ್ರಾಯೇಲರಲ್ಲಿ ಎಲ್ಲ ಚೊಚ್ಚಲು ಗಂಡಸರಿಗೆ ಬದಲಾಗಿ
ಲೇವಿಯರನ್ನೇ ತೆಗೆದುಕೊಂಡಿದ್ದೇನೆಂದು
ನಾನು ಯಾರನ್ನು ತೆಗೆದುಕೊಂಡಿದ್ದೇನೆ? ಲೇವಿಯರನ್ನು ನಾನು ಆರಿಸಿ ನಾನು ತೆಗೆದುಕೊಂಡಿದ್ದೇನೆ. ಹಾಂ ಹಾಂ ಹ್ಞೂ
ತಿಳಿದುಕೋ. ಆದುದರಿಂದ ಲೇವಿಯರು ನನ್ನ ಸ್ವಕೀಯವಾದ ಸ್ವತ್ತು.
ವಾವ್, ದೇವ್ರು ಹೇಳ್ತಿದ್ದಾನೆ, ಈ ಲೇವಿ ಕುಲದವರು ನನಗೆ ಸ್ವಕೀಯರಾದಂಥ ನನ್ನ ಸ್ವತ್ತು ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಯಾರಾದ್ರೂ ಹೇಳ್ರಿ ಆಮೇನ್.
ಆಮೇನ್.
ನನ್ನ ಸ್ವತ್ತು ಜನರು ಇವರು. ಯಾಕೆ ಕೋಲು ಚಿಗುರ್ತಂದ್ರೆ ಆ ಆ ಕೋಲು ದೇವರಿಗೆ ಸ್ವಕೀಯ ಜನರಾಗಿರುವಂಥ ಲೇವಿಯರ್ದಾಗಿತ್ತದು. ಆಮೇಲೆ ಹೇಳ್ರಿ,
ಆಮೇನ್.
ಯಾರ ಕೋಲದು? ಲೇವಿ ಕುಲದ ಕೋಲು. ಈಗ ಹೇಳ್ರಿ, ಯಾರ ಕೋಲು?
ಆರು
ಆರೋನನ ಕೋಲು. ಯಾರ ಕೋಲು? ಯಾವ ಕುಲದ ಕೋಲು?
ಲೇವಿ ಕುಲದ.
ಲೇವಿ ಕುಲದ ಕೋಲು. ಅಲ್ಲಿ ಹೇಳ್ತಿದೆ, ನನಗೆ ಸ್ವಕೀಯ ಜನರಾಗಿದ್ದಾರೆ.
ಯೆಹೋವನು ಮೋಶೆಗೆ ಆಜ್ಞಾಪಿಸಿದನೆಂದರೆ, ನೀನು ಲೇವಿ ಕುಲದವರನ್ನು ಹತ್ತಿರಕ್ಕೆ ಕರೆದು
ಹ್ಮ್ ಹ್ಮ್ ನೀನು ಲೇವಿ ಕುಲದವರನ್ನು ಹತ್ತಿರಕ್ಕೆ ಕರೆದು. ಅಲ್ಲಿ ನೋಡ್ರಿ, ಆವಾಗಲೇ ಆರೋನನನ್ನು ಅವನ ಮಕ್ಕಳಕ್ಕೂ ಕೂಡ ಎಲ್ಲಿ ಕರೆದು? ಹತ್ತಿರಕ್ಕೆ ಕರೆದು. They are not very far away from the tabernacle. ದೇವದರ್ಶನ ಗುಡಾರದಿಂದ ಅವಳು ದೂರ ಇರಲಿಲ್ಲ ರೀ. ದೇವರು ಯಾರನ್ನಾದ್ರೂ ಏನಾದರೂ ಅವ್ರ ಜೀವಿತದಲ್ಲಿ ಮಾಡಬೇಕಂದ್ರೆ ಎಲ್ಲ ಚೆನ್ನಾಗಿ ತಿಳ್ಕೊಳ್ರಿ, ದೇವರು ಫಸ್ಟು ತನ್ನ ಹತ್ತಿರಕ್ಕೆ ಕರೆಯುವನಾಗಿದ್ದಾನೆ. ಆಮೇನ್.
ಆಮೇನ್.
ಆರೋನನನ್ನೂ ಹತ್ತಿರಕ್ಕೆ ಕರೆದು ಮೋಶೆ ಮಾತನಾಡ್ದ. ಈಗ ದೇವ್ರು ಮೋಶೆಗೆ ಹೇಳ್ತಾ ಇದ್ದಾರೆ, ಲೇವಿಯರನ್ನೂ ಕೂಡ ಹತ್ತಿರಕ್ಕೆ ಕರೆ. ಆಮೇಲೆ ಏನು ಮಾಡು? ಹಾಂ,
ಅವರು ದೇವರ ಸೇವಾ ಕಾರ್ಯಕ್ಕಾಗಿ
ಅವರು ದೇವರ ಸೇವೆಯ ಕಾರ್ಯಕ್ಕಾಗಿ.
ಯಾಜಕನಾದ ಆರೋನನ ಕೈ ಕೆಳಗಿರುವಂತೆ.
ಹಲೋ, ಎಲ್ಲರೂ ಗಮನಿಸಿ, ಇಲ್ಲಿದ್ದೀರಾ? ಒಂದ್ಸಲ ಕೈಗಳಿಂದ ದೇವ್ರಿಗೆ ಸ್ತೋತ್ರ ಹೇಳಿ. ಹಲ್ಲೆಲೂಯಾ. ನನ್ನ ಜೊತೆಲಿ ಹೇಳ್ರಿ, ಯಾಜಕನಾದ ಆರೋನನ ಕೈ ಕೆಳಗಿರುವಂತೆ.
ಕೈ ಕೆಳಗೆ.
ವಾವ್. ಈ ಜನ ಯಾರಂದರೆ, ಲೇವಿ ಕುಲದವ್ರು ಯಾರಂದರೆ ಆರೋನನ ಯಾಜಕದ ಸೇವೆಗೆ ಸಹಾಯ ಮಾಡುವ ಜನರಾಗಿದ್ದಾರೆ. ದೈವದರ್ಶನ ಗುಡಾರದ ಸಾಮಾನುಗಳನ್ನು ಕಾಯುವವರಾಗಿದ್ದಾರೆ. ದೈವದರ್ಶನ ಗುಡಾರದ ಪರಿಚರ್ಯೆ ಮಾಡುವವರಾಗಿದ್ದಾರೆ ಈ ಜನರೇ ಅವರು. ಹಲ್ಲೆಲೂಯ. ಏಳನೇ ವಾಕ್ಯ ಏನು ಹೇಳ್ತಿದೆ?
ಅವರು ದೇವದರ್ಶನದ ಗುಡಾರದ ಬಳಿಯಲ್ಲಿದ್ದು
ದೇವದರ್ಶನ ಗುಡಾರದ ಬಳಿಯಲ್ಲಿಯೇ ಇದ್ದು ಆರೋನಿಗೋಸ್ಕರವೂ ಸರ್ವ ಸಮೂಹದಗೋಸ್ಕರವು
ಆರೋನಿಗೋಸ್ಕರವೂ ಸರ್ವ ಸಮೂಹದವರಿಗೋಸ್ಕರವೂ ದೇವಸ್ಥಾನದ ಪರಿಚರ್ಯವನ್ನು ನಡೆಸಬೇಕು.
ಆ ದೇವಾಲಯದ ಪರಿಚರ್ಯವನ್ನು ನಡೆಸುವರು. ಯಾಕೆ ಆರೋನನ ಕೋಲ ಅವತ್ತು ಚಿಗುರ್ತಂದರೆ ಅದು ಯಾರ ಕುಲವಾಗಿತ್ತು? ಅದು ಲೇವಿ ಕುಲವಾಗಿತ್ತು. ಆ ಲೇವಿ ಕುಲ ಯಾವುದಂದರೆ ದೇವರ ಸನ್ನಿಧಾನದಲ್ಲಿ ದೇವ ದರ್ಶನ ಗುಡಾರದ ಬಳಿಯಲ್ಲಿ ದೇವರ ಸೇವೆಗೋಸ್ಕರ ಪರಿಚರ್ಯೆ ಮಾಡುವ ಕುಲವಾಗಿತ್ತದು.
ಆಮೇನ್.
ಆಮೇನ್, ಆಮೇನ್.
ಆಮೇನ್. ಆಮೇನ್.
ಇವತ್ತು ನೀನು ಫಲಿಸ್ಬೇಕಂದ್ರೆ, ಇವತ್ತು ನಿಮ್ಮ ಕುಟುಂಬ ಫಲಿಸ್ಬೇಕಂದ್ರೆ, ಮುಂದೆ ನಿನ್ನ ಮಕ್ಕಳು ಫಲಿಸ್ಬೇಕಂದ್ರೆ ನಿನ್ನ ಆಯುಷ್ ಕಾಲ ಪೂರ್ತಿ ದೇವರ ಗುಡಾರದಲ್ಲಿ ನಿನ್ನ ಸೇವೆ ಸಲ್ಲಿಸ್ತಾ ಇರ.
ಆಮೇನ್.
ನೀನು ದೇವರ ಸೇವೆಯಲ್ಲಿ ನಿರತರಾಗಿರು, ನಿನ್ನ ಕೋಲನ್ನು ದೇವರು ಚಿಗುರಿಸುವಂತೆ ಮಾಡ್ತಾನೆ.
ಆಮೇನ್. ಆಮೇನ್.
ನಿನ್ನ ಫಲ ಬರುವ ಫಲ ಬರೋ ತನಕ ದೇವರು ನಿನ್ನ ಕೋಲನ್ನು ಚಿಗುರುವ ಹಾಗೆ ದೇವರು ರೂಪಾಂತರಗೊಳಿಸುವವನಾಗಿದ್ದಾನೆ. ಆಮೇನ್.
ಆಮೇನ್.
ಸೇವೆ ವಿಷಯದಲ್ಲಿ ಬಂದಾಗ ಯಾರು ಹಿಂಜರಿತುಕೊಳ್ಬೇಡ್ರಿ. ನಿಮ್ಮ ಮಕ್ಕಳನ್ನು ಕೂಡ ಆಗಲಿ, ಸೇವೆ ವಿಷಯದಲ್ಲಿ ಏನಾದರೂ ಬಂದರೆ ಅವ್ರನ್ನ ಪ್ರೋತ್ಸಾಹ ಮಾಡಿರಿ, ಎಂಕರೇಜ್ ಮಾಡಿರಿ ಅವರಿಗೆ. ನಾವು ಮಾಡುವ ಸೇವೆಯು ದೇವರು ಪ್ರತಿಯೊಂದನ್ನು ತನ್ನ ಜ್ಞಾಪಕದ ಪುಸ್ತಕದಲ್ಲಿ ಎಲ್ಲವನ್ನ ದೇವರು ಬರೆಸುವವನಾಗಿದ್ದಾನೆ.
ಆಮೇನ್.
ಹಲ್ಲೆಲೂಯ.
ಹಾಲೆಲೂಯಾ.
ನಾವು ಸೇವೆ ಕೊಡುವುದಾಗಿರಲಿ, ಸೇವೆಯಲ್ಲಿ ನಾವು ಪ್ರಾರ್ಥಿಸುವುದಾಗಿರಲಿ, ಉಪವಾಸವಿರೋದಾಗಿರಲಿ, ಒಬ್ಬರನ್ನೊಬ್ಬರು ಬಲಪಡಿಸುವಂಥದ್ದಾಗಿರಲಿ, ಒಟ್ಟು ಸೇವಕನ ಜೊತೆಯಲ್ಲಿ ನಿಂತು ಮಾಡುವ ಪ್ರತಿ ಸೇವೆಗೂ ಕೂಡ ದೇವರು ವಿಶೇಷವಾಗಿ ಅವರ ಅವರ ಸಂತತಿಯನ್ನು ಚಿಗುರುವ ಹಾಗೆ ದೇವರು ಮಾಡುವನಾಗಿದ್ದಾನೆ ರೀ. ಹಾಲೆಲೂಯ. ಆದರೆ ನಾವು ಇವತ್ತು ಎಲ್ಲಿ ಸೇವೆ ಮಾಡ್ತಿದ್ದೇವೆ ಅದು ಇಂಪಾರ್ಟೆಂಟ್ ರೀ. ಅಭಿಷೇಕಿಸಲ್ಪಟ್ಟ ದೇವರ ಗುಡಾರದ ಒಳಗಡೆ ನಮ್ಮ ಸೇವೆ ಇರಬೇಕು. ಅಭಿಷೇಕಿಸಲ್ಪಟ್ಟ ದೇವರ ಸೇವಕರ ಕೈ ಕೆಳಗಿದ್ದು ನಮ್ಮ ಸೇವೆಯನ್ನು ನಾವು ಸಲ್ಲಿಸಬೇಕು. ಆ ರೀತಿ ಆಗಿದ್ದರೆ ಆ ಕೋಲ್ ಚಿಗುರ್ತದೆ. ಇಲ್ಲಿ ಕೋಲ್ ಚಿಗುರ್ಲಿಕ್ಕೆ ಎರಡನೇ ಕಾರಣ ಏನಂದರೆ ಅದು ಲೇವಿ ಕುಲಕ್ಕೆ ಸಂಬಂಧಪಟ್ಟಿತ್ತು. ಆಮೇನ್. ಇನ್ನು ಮೂರನೇದಾಗಿ, ಓಕೆ, ಯಾಕೆ ಆ ಕೋಲ್ ಚಿಗುರ್ತು? ಚಿಗುರಿ, ಓಕೆ, ಏನಾಯ್ತದು? ಚಿಗುರಿ ಮೊಗ್ಗೆ ಬಿಟ್ಟು ಹೂವರಳಿ ಬಾದಾಮಿ ಫಲ ಕೊಡಲಿಕ್ಕೆ ಮೂರನೇ ಕಾರಣ ಏನಾಗಿತ್ತಂದರೆ, ಓಕೆ, ಅದರ ಅದರಲ್ಲಿ ಅರಣ್ಯಕಾಂಡ ಹದಿನೇಳನೇ ಅಧ್ಯಾಯ ಅದರ ಹತ್ತನೇ ವಾಕ್ಯಕ್ಕೆ ಬನ್ನಿರಿ. ಹತ್ತನೇ ವಾಕ್ಯಕ್ಕೆ.
ತರುವಾಯ
ತರುವಾಯ ಯೆಹೋವನು ಮೋಶೆಗೆ,
ತರುವಾಯ ಯೆಹೋವನು ಮೋಶೆಗೆ ಹೇಳ್ತಾ ಇದ್ದಾರೆ, ಓ ಆರೋನನ ಕೋಲನ್ನ ತಿರುಗಿ
ಆರೋನನ ಕೋಲನ್ನು ತಿರುಗಿ ಆಜ್ಞಾಶಾಸನಗಳ ಮುಂದೆ ಇಡಬೇಕು.
ಆ ಎಲ್ಲಿ ತಂದಿಡೋದನ್ನ ವಾಪಸ್ಸು ಆಜ್ಞಾ ಶಾಸನದ ಮುಂದೆ ಅದನ್ನು ಇಟ್ಬಿಡು.
ಅಂದರೆ ದೇವರ ಮಂಜೂಷದ ಒಳಗಡೆ ಇಟ್ಟುಬಿಡು, ದೇವರ ಮಂಜೂಷದ ಒಳಗಡೆ ಅದನ್ನು ಇಟ್ಟುಬಿಡು. ಫಾರ್ ಎವರ್, ಕೊನೆಯ ತನಕ. ಮಂಜೂಷ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ಆರೋನನ ಕೋಲು ಕೂಡ ಅದ್ರ ಒಳಗಡೆನೇ ಇರಲಿ. ಹಾಲೆಲೂಯ. ಅದು ಚಿಗುರಿದ ಉದ್ದೇಶ ಏನಂದರೆ ಅದು ಯಾವಾಗಲೂ ಒನ್ಸ್ ಫಾರ್ ಆಲ್, ಓಕೆ, ಯಾವಾಗಲೂ. ಓಕೆ, ತೆಲುಗು ಚರ್ಚ್ ಹಾಂ ಅಲ್ಲಿದೆ, ಪಕ್ಕದಲ್ಲಿದೆ, ಇನ್ನು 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 ಇನ್ನೊಂದು ರೂಮ್ ಇದೆ, ಆ ರೂಮ್ನಲ್ಲಿದೆ. Yeah, thank you. Look at here. ಆ ಕೋಲ್ ಚಿಗುರ್ಲಿಕ್ಕೆ ಇನ್ನೊಂದು ಕಾರಣ ಏನಂದರೆ, ದೇವ್ರು ಯಾಕೆ ಅದನ್ನು ಚಿಗುರಿಸಿದ ಅಂದರೆ, ಅದು ಚಿಗುರಿ ಅದು ವಾಪಸ್ ತೆಗೆದುಕೊಂಡು ಹೋಗಿ ಮನೇಲಿ ಎಲ್ಲೋ ಶೋ ಪೀಸ್ನಲ್ಲಿ ಇಡಲಿಕ್ಕಲ್ಲ, ಮನೇಲಿ ಶೋ ಪೀಸ್ನಲ್ಲಿ ಇಡ್ಲಿಕ್ಕಲ್ಲ ಅದು. ಮತ್ತು ನೋಡ್ರಿ ಏನಾಗ್ತಿತ್ತು ಗೊತ್ತಾ, ಒಂದು ವೇಳೆ ಅದು ಆರೋನನ ಕೈಯಲ್ಲೇ ಅವನ ಮಕ್ಕಳ ಕೈಯಲ್ಲೇ ಇದ್ದಿದ್ರೆ ಒಂಥರ ಪ್ರೌಡ್ನೆಸ್ ಬಂದ್ಬಿಡೋದು ಅವರಿಗೆ. ಆರೋನಿಗೆ ಏನು ಬಿಡೋದು, ಗರ್ವ ಬಂದ್ಬಿಡೋದು ಅವನಿಗೆ. ಓಕೆ, ಏಯ್ ಹೆಂಗೆ ನೋಡ್ತಿದ್ದೆ ಈಗ ಅವ್ನ ಜನರನ್ನ ಹಿಂಗೆ ನೋಡಬೇಕಾದ್ರೆ, ಅದು ಕೋಲ್ ಹಿಡ್ಕೊಂಡು ನಿನ್ನ ಹತ್ರ ಬರಬೇಕಾದ್ರೆ ನೋಡು, ನಿನ್ನ ಮಟ್ಕೋಲಾದ್ರೆ ಚಿಗುರಿಲ್ಲ,
ಅಲ್ಯೂಮಿನಿಯಂ
ನನ್ನ ಕೋಲ್ ನೋಡಿ ಹೆಂಗೆ ಚಿಗುರೈತಿ.
ಅಲ್ಯೂಮಿನಿಯಂ.
ಹಲ್ಲೆಲೂಯ. ಗರ್ವ ಬರ್ತಿತ್ತೋ ಏನೋ ಗೊತ್ತಿಲ್ಲ, ಆದರೆ ದೇವ್ರು ಏನು ಮಾಡ್ದಂದರೆ ಅದನ್ನು ಗರ್ವ ಪಡೋದಕ್ಕೋಸ್ಕರ ಅಲ್ಲ, ಅದು ಚಿಗುರಿದ ಕೋಲು ಯಾವಾಗಲೂ ತಗ್ಗಿಸಲ್ಪಟ್ಟಿರಬೇಕು. ಆಮೇನ್. ದೇವರ ಸನ್ನಿಧಾನದಲ್ಲಿ ಅದು ಇರಬೇಕು, ಅದು ಗುರುತಾಗಿ ಇರಬೇಕು. ನಾನು ಮೋಶೆಯನ್ನು, ಆರೋನನನ್ನು, ಅವನ ಮಕ್ಕಳನ್ನು ಶಾಶ್ವತವಾದಂಥ ಸೇವೆಗೋಸ್ಕರ ಅವರನ್ನು ನಾನು ಆರಿಸಿಕೊಂಡಿದ್ದೇನೆ, ಅವರನ್ನೇ ನಾನು ಮೆಚ್ಚಿದ್ದೇನೆ ಎಂಬುದಾಗಿ ದೇವರದನ್ನು ಇಸ್ರಾಯೇಲರಿಗೆ ಯಾವಾಗಲೂ ತೋರಿಸೋದಕ್ಕೋಸ್ಕರ ಒಂದು ಗುರುತಾಗಿ ಅದು ಇಡಲ್ಪಟ್ಟಿತ್ತು. ಮಂಜೂಷದ ಒಳಗಡೆ ಅದು ಬರಬೇಕಾದ್ರೆ ಅಲ್ಲೇನಿತ್ತು? ಓಕೆ, ಯಾರಾದರೂ ಒಬ್ಬರು ಹೋದ್ರಿ ಬೇಗನೆ ಪಟ್ಟಂತ ಒಂದು ವಾಕ್ಯ ತೆಗೀರಿ. ಇಬ್ರಿ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ನಾಲ್ಕನೇ ವಾಕ್ಯ.
ಚಿನ್ನದ ಧೂಪರಾರತಿ, ಒಳಗೂ ಹೊರಗೂ ಚಿನ್ನದ ತಗಡನ್ನು ಮುಡಾಯಿಸಿದ್ದ ಒಡಂಬಡಿಕೆಯ ಮಂಜೂಷವೂ ಇವುಗಳಿದ್ದವು.
ಹಾಂ, ಆ ಮಂಜೂಷದೊಳಗೆ ಮನ್ನ ಇಟ್ಟಿದ್ದ ಚಿನ್ನದ ಪಾತ್ರೆಯು.
ಆ ಮಂಜೂಷದೊಡನೆ ಮನ್ನ ಇಟ್ಟಿದ್ದ ಚಿನ್ನದ ಪಾತ್ರೆಯು, ಆರೋನನ ಚಿಗುರಿನ ಕೋಲು,
ವಾವ್, ಇದು ಹೊಸ ಒಡಂಬಡಿಕೆಗೆ ಬರಬೇಕಾದ್ರೆ ಅಪೊಸ್ತಲನಾದ ಪೌಲನು ಬರೀತಾ ಇದ್ದಾನೆ. ಇಬ್ರಿಯರಿಗೆ ಬರಬೇಕಂದ್ರೆ, ಯಹೂದ್ಯರಿಗೆ ಬರೀಬೇಕಾದ್ರೆ ಆತನು ಹೇಳ್ತಾ ಇದ್ದಾನೆ, ಓಕೆ, ಒಂದು ಮಂಜೂಷ ಇದೆ, ಆ ಮಂಜೂಷದ ಒಳಗಡೆ ಮನ್ನ ಇಟ್ಟಿದ್ದ ಚಿನ್ನದ ಪಾತ್ರೆ ಇದೆ, ಆರೋನಿನ ಚಿಗುರಿದ ಕೋಲಿದೆ, ಆಮೇಲೆ ಏನಿದೆ, ಒಡಂಬಡಿಕೆ ಬರೆದಿದ್ದಂಥ ಕಲ್ಲಿನ ಶಾಸನಗಳು ಕೂಡ ಅಲ್ಲಿದೆ, ಅದ್ರ ಒಳಗಡೆ ಇದೆ.
ಚಿಗುರಿದ ಕೋಲು, ಒಡಂಬಡಿಕೆ ಬರೆದಿದ್ದ ಕಲ್ಲಿನ ಕಲ್ಲಿನ ಹಲಗೆಗಳು ಇದ್ದವು ಇದ್ದವು.
Hallelujah, hallelujah. Okay, ಆ ಮಂಜೂಷ ಇತ್ತು. ಆ ಮಂಜೂಷದ ಮೇಲುಗಡೆ ನೋಡ್ರಿ, ಒಂದು ಕೃಪಾಸನ ಅಂತ ಒಂದು ಕೃಪಾಸನ ಇತ್ತು. ಅದ್ರ ಎರಡೂ ಕಡೆ, ಈ ಸೈಡು ಮತ್ತು ಈ ಸೈಡು ಎರಡೂ ಕಡೆ, ಓಕೆ, ಇಬ್ಬರು ಕೆರೂಬಿಗಳು ಈ ರೀತಿಯಾಗಿ ತಮ್ಮ ರೆಕ್ಕೆಗಳನ್ನು ಈ ರೀತಿಯಾಗಿ ಮಡ್ಚ್ಕೊಂಡು ಕೃಪಾಸನವನ್ನೇ ನೋಡ್ತಾ ಇದ್ದಿರ್ಬೇಕು ಅವರು. ಹಲ್ಲೆಲೂಯ. ಇಂಥ ಮಂಜೂಷದ ಮುಂದೆ ಅದು ಇಡಲ್ಪಡಬೇಕು. ಮುಂದಿನ ವಾಕ್ಯದಲ್ಲಿ ನಾವು ಓದ್ತೀವಿ, ಮತ್ತೆ ಅದರೊಳಗೆ ಮನ್ನಾ ಕೂಡ ಇಡಬೇಕೆಂಬುದಾಗಿ ದೇವ್ರ ವಾಕ್ಯ ಹೇಳ್ತಿದೆ. ಒಂದು ಸೇರಿನಷ್ಟು, ಒಂದು ಗೋಮೇರ್ನಷ್ಟು ಮನ್ನವನ್ನು ಇಟ್ಟರು ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತಿದೆ. ಒಂದು ಗೋಮೇರ್ ಏಫಾದಲ್ಲಿ ಹೇಳ್ಬೇಕಾದ್ರೆ ಅದು ಹತ್ತನೇ ಒಂದು ಭಾಗ, ಹತ್ತನೇ ಒಂದು ಭಾಗ. ಇಲ್ಲಿ ಕೂಡ ಮಾತಾಡ್ತಿದೆ ದಶಮ ಕಾಣಿಕೆ. ಯಾಕೆ ದೇವರು ಮೂರನೇದಾಗಿ ಆರೋನ ಕೋಲಿದ ಚಿಗುರಿದ ಹಾಗೆ ಮಾಡ್ದ ಅಂದರೆ ಅದು ಎಲ್ಲಿ ಬರಬೇಕು? ಆಜ್ಞಾಶಾಸನ ಮಂಜೂಷದ ಮುಂದೆ ಬರಬೇಕು ಮೊದಲನೇದು. ಅದು ಇನ್ನು ಯಾವ್ದ್ರ ಮುಂದೆ ಇದೆ ಅಂದರೆ ಕೃಪಾಸನದ ಮುಂದೆ ಇದೆ, ಕೆರೂಬಿಗಳ ಮುಂದೆ ಇದೆ, ಮನ್ನ ಇಟ್ಟಿದ್ದ ಚಿನ್ನದ ಪಾತ್ರೆ ಮುಂದೆ ಇದೆ, ದೇವರು ಕೊಟ್ಟ ಆಜ್ಞೆಗಳ ಮುಂದೆ ಅದು ಇದೆ. ಹಲ್ಲೆಲೂಯ. ಕೃಪೆಯನ್ನು ಹೊಂದುವುದಕ್ಕೋಸ್ಕರ ನಿನ್ನ ಜೀವಿತವನ್ನು ದೇವರು ಚಿಗುರುವಂತೆ ಮಾಡ್ತಾನೆ. ಆಮೇನ್. ಆ ಕೃಪಾಸನದಿಂದ ದೇವರು ಮಾತನಾಡುವನಾಗಿದ್ದಾನೆ. ದೇವರು ಮಾತನಾಡುವುದಕ್ಕೋಸ್ಕರ ಆ ಆರೋನ ಚಿಗುರದ ಕೋಲು ಅಲ್ಲಿ ಇರಬೇಕು. ಮನ್ನ ಇಟ್ಟಿದ್ದ ಚಿನ್ನದ ಪಾತ್ರೆ ಅದು ಏನು ಸೂಚಿಸ್ತದೆ ಅಂದರೆ ನಿಮ್ಮ ದಶಮ ಕಾಣಿಕೆ. ನೀವು ಕೊಡುವ, ನೀವು ಸಲ್ಲಿಸುವ ದಶಮ ಕಾಣಿಕೆಗಳಿಂದ ಕೂಡ ದೇವರು ನಿಮ್ಮ ಜೀವಿತವನ್ನು ಚಿಗುರುವ ಹಾಗೆ, ಫಲ ಕೊಡುವ ಹಾಗೆ ದೇವರು ಮಾಡುವನಾಗಿದ್ದಾನೆ. ಹಲ್ಲೆಲೂಯ. ಆದರೆ ಕೆಲವರಿಗೆ ದಶಮ ಕಾಣಿಕೆಗಳ ಕುರಿತಾಗಿ ತಪ್ಪಾದ ತಿಳುವಳಿಕೆ ಇದೆ. ಕೆಲವರು ಕೊಡಬಾರ್ದು ಎಂಬುದಾಗಿ ಹೇಳ್ತಾರೆ. ಎಲ್ಲಿದೆ? ನ್ಯೂ ಟೆಸ್ಟ್ಮೆಂಟಲ್ಲಿ ಕೊಡಬೇಕು ಅಂತಂದೇಳಿ. ನ್ಯೂ ಟೆಸ್ಟ್ಮೆಂಟ್ ಬರೀ ದಶಮ ದಶಮ ಕಾಣಿಕೆಲ್ಲ ಇನ್ನೂ ಹೆಚ್ಚಾಗಿ ಕೊಡಬೇಕೆಂಬುದಾಗಿ ಹೇಳ್ತಿದೆ. ಮೋರ್ ದೆನ್ ದಶಮ ಕಾಣಿಕೆ, ಅದಕ್ಕಿಂತಲೂ ಹಾಂ ತಮಗಿರೋ ಎಲ್ಲದರಲ್ಲಿಯೂ ಒಳ್ಳೆಯ ಪಾಲುಗಳನ್ನು, ಬೆಸ್ಟ್ ಪಾಲು ತೆಗೆದು ಕರ್ತನಿಗೆ ಸಲ್ಲಿಸ್ರಿ ಎಂಬುದಾಗಿ ಪೌಲನ್ ಬರೀತಾನೆ. Praise Lord. ನಮ್ಮ ನಾವು ನಾವು ದೇವ್ರು ನಮಗೇನು ಆಶೀರ್ವದಿಸಿದ್ದಾನೋ ಅದನ್ನು ತಿರುಗಿ ದೇವರಿಗೆ ಕೊಡುವ ವಿಷಯದಲ್ಲಿ ಕೂಡ ದೇವರು ನಮ್ಮ ಕೋಲನ್ನು ಚಿಗುರುವ ಹಾಗೆ ದೇವರು ಮಾಡ್ತಾನೆ. ಆಮೇನ್. ಮೊದಲು ನೀವು, ಆಮೇಲೆ ನೀವು ದಶಮ ಕಾಣಿಕೆ ಕೊಡೋಂದ್ರೆ ಮೊದಲು ಎಲ್ಲಿ ಬರಬೇಕು? ಆಜ್ಞಾ ಶಾಸನಗಳ ಮುಂದೆ ಬರಬೇಕು, ಮಂಜೂಷದ ಮುಂದೆ ಬರಬೇಕು. ಅದು ಫಾರ್ ಎವರ್ ದೇವ್ರ ಗುರುತಾಗಿ ಅದನ್ನು ದೇವರು ಇಟ್ಟಿದ್ದಾನೆ. ಹಲ್ಲೆಲೂಯ. ಈ ಉದ್ದೇಶಕ್ಕೋಸ್ಕರನೇ ದೇವರು ಆ ಕೋಲನ್ನು ಚಿಗುರುವ ಹಾಗೆ ದೇವರು ಮಾಡಿದ್ದು. ಆಮೇನ್. ಇವತ್ತು ನಿನ್ನ ಸೇವಕನ ಕೈಯಲ್ಲಿ ಕೂಡ ಇರಬೇಕು, ದೇವದರ್ಶನ ಗುಡಾರದಲ್ಲಿ ಪರಿಚರ್ಯ ಮಾಡೋದ್ರಲ್ಲೂ ನೀನಿರಬೇಕು. ಮಾತ್ರವಲ್ಲದೆ ಆಜ್ಞಾ ಶಾಸನಗಳ ಮುಂದೆ ಯಾವಾಗಲೂ ನೀನಿರಬೇಕು ಫಾರ್ ಎವರ್. ಹಾಗಿರೋದಾಗಿದ್ದರೆ ದೇವರು ನಿನ್ನ ಕುಟುಂಬವೆಂಬುವ ನಿನ್ನ ಕೋಲನ್ನು ದೇವರು ಚಿಗುರಿ ಮೊಗ್ಗೆ ಹಾಕಿ ಹೂವರಳಿ ಬಾದಾಮಿ ಹಣ್ಣುಗಳನ್ನು ದೇವರು ಕೊಡುವ ಹಾಗೆ ದೇವರು ಆಶೀರ್ವದಿಸ್ತಾನೆ. ಹಾಲೆಲೂಯ. ಅದ್ರ ಜೊತೆಲಿ ದೇವ್ರು ಏನು ಮಾಡ್ತಾನೆ ಅಂದರೆ, ಎಲ್ಲ ಕೋಲುಗಳ ಮುಂದೆ ನಿನ್ನ ಕೋಲು ತಲೆ ಎತ್ತಿ ನಿಲ್ಲುವ ಹಾಗೆ ದೇವರು ಮಾಡ್ತಾನೆ. ಎಲ್ಲ ಒಣಗಿದ ಕೋಲುಗಳ ಮಧ್ಯದಲ್ಲಿ ನಿನ್ನ ಕೋಲಿಗೆ ಒಂದು ಹಸಿಯನ್ನು, ಓಕೆ, ಆ ವೆಟ್ನೆಸ್ಸನ್ನು ದೇವರು ಅನುಗ್ರಹಿಸಿ ಹಸಿರನ್ನು ದೇವರು ಕೊಡುವನಾಗಿದ್ದಾನೆ. ಒಣಗಿದ ಕೋಲುಗಳ ಮಧ್ಯದಲ್ಲಿ ನಿನ್ನ ಕುಟುಂಬ ಹಚ್ಚ ಹಸಿರಾಗಿರುವ ಹಾಗೆ ದೇವರು ಮಾಡ್ತಾನೆ. ಆಮೇನ್. ಫಲ ಕೊಡುವ ಹಾಗೆ ದೇವರು ನಿನ್ನ ಜೀವಿತವನ್ನು ರೂಪಿಸ್ತಾನೆ. ಆಮೇನ್. ಹಾಲೆಲೂಯ. ಎಲ್ಲದರ ಮುಂದೆ ನಿನ್ನ ಗೌರವವನ್ನು ದೇವರು ಹೆಚ್ಚಿಸುವನಾಗಿದ್ದಾನೆ. ಹಾಲೆಲೂಯ. ನಿನ್ನ ಮರ್ಯಾದೆಯನ್ನು ದೇವರು ಹೆಚ್ಚಿಸುವವನಾಗಿದ್ದಾನೆ. ವೈರಿಗಳ ಮುಂದೆ ನಿನ್ನ ತಲೆಯನ್ನು ಎತ್ತುವ ಹಾಗೆ ದೇವರು ಮಾಡುವನಾಗಿದ್ದಾನೆ. ಅವರ ಮುಂದೆ ನಿನಗೆ ಔತಣವನ್ನು ದೇವರು ಸಿದ್ಧ ಮಾಡುವಂತ ದೇವರಾಗಿರ್ತಾನೆ. ಹಾಲೆಲೂಯ. ಆ ರೀತಿ ಚಿಗುರಬೇಕಾದ್ರೆ ನೀನು ಮೂರು ವಿಷಯಗಳನ್ನು ಯಾವತ್ತು ಜ್ಞಾಪಕದಲ್ಲಿ ಇಟ್ಕೋ. ಮೊದಲನೇದಾಗಿ, ನಾನು ಯಾರ ಕೈಯಲ್ಲಿ ನಾನು ಇದ್ದೇನೆ, ನಾನು ಎಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ, ಮತ್ತು ನಾನು ಶಾಶ್ವತವಾಗಿ ನಾನು ಎಲ್ಲಿ ಇರಬೇಕು. ಇದು ಮೂರು ವಿಷಯಗಳನ್ನ ನಾವು ಜ್ಞಾಪಕದಲ್ಲಿ ಇಟ್ಕೊಂಡಿರೋ ಕುಟುಂಬವನ್ನು, ನಮ್ಮ ಕೋಲನ್ನು, ನಿಮ್ಮ ಕೋಲನ್ನು ದೇವರು ಚಿಗುರುವ ಹಾಗೆ, ಫಲ ಕೊಡುವ ಹಾಗೆ ದೇವರು ಆಶೀರ್ವದಿಸುವನಾಗಿದ್ದಾನೆ. Hallelujah, hallelujah, hallelujah. God bless you. ದೇವರು ನಿಮ್ಮನ್ನೆಲ್ಲರನ್ನೂ ಆಶೀರ್ವದಿಸಲಿ. ಆಮೆನ್.